SION kannada ವೀಕ್ಷಕರೇ ನಮಸ್ಕಾರ. ಸಂಸದ ತೇಜಸ್ವಿ ಸೂರ್ಯ ರಾಜ್ಯ ಸರ್ಕಾರ ನಾಲ್ಕು ಪರ್ಸೆಂಟ್ ಮುಸ್ಲಿಂ ವೀರ ಮೀಸಲಾತಿ ಕೊಟ್ಟಿದ್ದಾರೆ ಅಂತ ಹೇಳಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಿದ್ದಾರೆ. ಮೊದಲಿಗೆ ಅವ್ರು ಹೇಳ್ತಾ ಇರೋದೇ ಸುಳ್ಳು. ಈ ನಾಲ್ಕು ಪರ್ಸೆಂಟ್ ಮೀಸಲಾತಿ ಅಂತ ಏನು ಹೇಳಿಲ್ಲ. ಅಲ್ಲಿ ಕೊಟ್ಟಿರೋದು ಎಲ್ಲ ಅಲ್ಪಸಂಖ್ಯಾತ ವರ್ಗದವರಿಗೆ ಒಂದು ಮೀಸಲಾತಿಯನ್ನ ಕಲ್ಪಿಸಲಾಗಿದೆ, ಅಲ್ಲಿ ಅವ್ರಿಗೊಂದು ಅವಕಾಶವನ್ನ ಕಲ್ಪಿಸಲಾಗಿದೆ. ಆದ್ರೆ ಇದನ್ನ ಇವರು ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನೋ ಇವ್ರ ತಲೆಗೆ ಹೋಗಲ್ಲ. ಅದನ್ನ ಮುಸ್ ಮುಸ್ಲಿಮರು ಅಂತ ಹೇಳಿ ತಿರುಗಿಸಿದ್ದಾರೆ. ಅಲ್ಪಸಂಖ್ಯಾತರಲ್ಲಿ ಮುಸ್ಲಿಮರ ಜೊತೆಗೆ ಕ್ರಿಶ್ಚಿಯನ್ರು ಬರ್ತಾರೆ, ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ. ಆದ್ರೆ ಇವ್ರಿಗೆ ಯಾವಾಗ್ಲೂ ಮುಸ್ಲಿಮರ ವಿಷಯ ಹೇಳ್ತಾರೆ. ಇದೇ ತೇಜಸ್ವಿ ಸೂರ್ಯ ಅವ್ರಿಗೆ ಎರಡು ಪರ್ಸೆಂಟ್ ಇರುವಂತಹ ಸಮುದಾಯದಿಂದ ಅಥವಾ ಮೂರು ಪರ್ಸೆಂಟ್ ಇರುವಂತಹ ಸಮುದಾಯದಿಂದ ಬಂದ ಇವ್ರಿಗೆ ತೇಜಸ್ವಿ ಸೂರ್ಯ ಅವರು ಅವರ ಸರ್ಕಾರ ಮೋದಿ ಅವ್ರಿಗೆ ಹೇಳ್ಬಿಟ್ಟು ಹತ್ತು ಪರ್ಸೆಂಟ್ ಎಕನಾಮಿಕಲಿ ವೀಕರ್ ಸೆಕ್ಷನ್ ಬ್ರಾಹ್ಮಣರಿಗೆ ಮಾತ್ರನೇ ಆ ಮೀಸಲಾತಿ ಅಂತ ಹೇಳಿದಾರಲ್ಲ, ಮಾಡ್ಕೊಂಡಿದಾರಲ್ಲ, ಅದು ಸಂವಿಧಾನ ವಿರೋಧಿ ಆಗಿಲ್ವಾ? ಸಂವಿಧಾನ ಅದಕ್ಕೆ ಒಪ್ಪದೇ ಇಲ್ಲ. ಆದ್ರೆ ಇವ್ರದೇ ಅಧಿಕಾರ, ಯಾರು ಕೇಳಿದ್ರು ಹೇಳಿದ್ರು ಅದಕ್ಕೆ ಉತ್ತರನೇ ಕೊಡಲ್ಲ. ಆ ರೀತಿ ಒಂದು ಮೀಸಲಾತಿಯನ್ನ ಮಾಡ್ಕೊಂಡು ಮೊದಲಿಗೆ ಸಂವಿಧಾನ ವಿರೋಧಿ ಧೋರಣೆಯನ್ನ ಶುರು ಮಾಡಿರೋದೇ ಇವರು. ಆದ್ರೆ ಅದನ್ನ ನಾವು ಹೇಳ್ತಾ ಇಲ್ಲ, ಇಡೀ ವಿಶ್ವವೇ ಹೇಳ್ತಾ ಇದೆ. ಎಲಾನ್ ಮಸ್ಕ್ ಏನು ಆ್ಯಪ್ ಮಾಡಿದ್ರಲ್ಲ, ಅದರಲ್ಲಿ ಯಾರಾದ್ರೂ ನೀವು ಕೇಳಿದ್ರೆ ಈ ಭಾರತದಲ್ಲಿ ವಿಭಜಿಸುವ ನಾಯಕ ಯಾರು ಅಂತ ಹೇಳಿದ್ರೆ ಮೋದಿ ಅವರ ಬಾಸ್, ಮೋದಿ ಮೋ ಮೋ ಎಲ್ಲ ತೇಜಸ್ವಿ ಸೂರ್ಯ ಅವರ ಬಾಸ್ ಮೋದಿ ಅವ್ರನ್ನ ಹೇಳುತ್ತೆ ಅದು. ಆದ್ರಿಂದ ಇಡೀ ವಿಶ್ವ ಇವತ್ತು ವಿಭಜಿಸುವ ನಾಯಕ ಅಂತ ಹೇಳಿದ್ರೆ ಮೋದಿ ಅಂತ ಹೇಳ್ತಾ ಇದೆ. ಆದ್ರೆ ಅದೇ ರೀತಿ ಸಂವಿಧಾನ ಶಿಲ್ಪಿಯ ಅಂಬೇಡ್ಕರ್ ಅವ್ರಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಜಪ ಮಾಡಬೇಡಿ, ಅದ್ರ ಬದಲು ನೀವು ಏಳು ಜನ್ಮಕ್ಕಾಗೋಷ್ಟು ಪುಣ್ಯ ಸಿಗುತ್ತೆ, ದೇವ್ರನ್ನ ಜಪ ಮಾಡಿ ಅಂತ ಹೇಳಿದ್ರಲ್ಲ ಅಮಿತ್ ಶಾ, ಅವತ್ತು ಯಾಕೆ ತೇಜಸ್ವಿ ಸೂರ್ಯ ಮಾತನಾಡ್ಲಿಲ್ಲ? ಇವತ್ತು ಸಂವಿಧಾನ ವಿರೋಧಿ ಧೋರಣೆ ಇದು ಅಂತ ಹೇಳಿ ಒಂದ್ ರೀತಿ ಸಮ್ ಮುಸ್ಲಿಮರ ಹೆಸರು ಹೇಳ್ತಾ ಹಿಂದೂಗಳನ್ನ ಹಿಂದೂಗಳನ್ನ ಇಕ್ಕಟ್ಟ ಮಾಡುವ ಪ್ರಯತ್ನ, ಹಿಂದೂಗಳನ್ನ ಉದ್ರೇಕ ಮಾಡುವಂತ ಪ್ರಯತ್ನವನ್ನ ಉದ್ ಈ ತೇಜಸ್ವಿ ಸೂರ್ಯ ಮಾಡ್ತಾ ಇದ್ದಾರೆ. ಇವರು ಇದುವರೆಗೂ ಸಂಸದರಾಗಿ ಕಡ್ದು ಕಟ್ ಹಾಕಿರೋದು ಏನು ಇಲ್ಲ. ಹೋಗೋದು ಅಲ್ಲಿ ಬೆಂಚ್ ಬಿಸಿ ಮಾಡಿ ಬಂದು ಬಂದು ಇಲ್ಲಿ ಬರೋದು ಅಷ್ಟೇ. ನಮ್ಮ ರಾಜ್ಯಕ್ಕೆ ಬೇಕಾದ ರೈತರಿಗೆ ಬೇಕಾದಂಥ ಎಮ್ ಎಸ್ ಪಿ ತರಲಿಲ್ಲ, ಅನುದಾನ ತರಲಿಲ್ಲ, ಬೆಳೆ ವಿಮೆ ತರಲಿಲ್ಲ, ಆಮೇಲೆ ಪ್ರವಾಹ ಬಂದರೆ ಯಾವುದೇ ಹಣ ತರಲ್ಲ. ಇವ್ರನ್ನ ಗೆಲ್ಸೋದು ಜನ ಜನಕ್ಕೆ ಈ ರೀತಿ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಜನರನ್ನ ಬುದ್ಧಿನ ಮಂಕ್ ಮಾಡೋದು, ಈ ರೀತಿ ಜನನ ಕರ್ಕೊಂಬರೋದು. ಮುಸ್ಲಿಮರು ಬಂದ್ಬಿಡ್ತಾರೆ, ನಿಮ್ಮನ್ನು ತಿಂದ್ಬಿಡ್ತಾರೆ, ನುಂಗ್ಬಿಡ್ತಾರೆ ಅಂತ ಹೇಳಿ ಈ ರೀತಿಯ ಜನನ ಹೆದರ್ಸ್ತಾ ಇರ್ತಾರೆ. ಆದ್ರಿಂದ ಜನರೇ, ಇವರು ತೇಜಸ್ವಿ ಸೂರ್ಯ ಅವರು ನಿನ್ನೆ ತನ ತನಕ ತುಂಬ ವೈಭವೋಪೇತ ಮದುವೆ ಮಾಡಿಕೊಂಡು ಇವತ್ತು ಬಂದು ಈಗ ತಾನೇ ಕಣ್ಣು ತೆರೆದ್ಬಿಟ್ಟು ಈಗೆಲ್ಲ ಪ್ರಪಂಚ ಹಾಳಾಗೋಗ್ತಿದೆ ಅನ್ನೋ ಥರ ಮಾತನಾಡ್ತಾ ಇದ್ದಾರೆ. ಇವ್ರಿಗೂ ಬಿ ಜೆ ಪಿಯವ್ರಿಗೂ ಮತ್ತು ಸರಳತೆಗೂ ಎಲ್ಲಿಯ ಎಲ್ಲಿ ಎತ್ತಣ ಮಾಮರ ಎತ್ತಣ ಕೋಗಿಲೆಯ ಸಂಬಂಧ. ಆದ್ರಿಂದ ಇವರು ಸಂ.